ಏನ್ ಚಿನಿ?
ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ಶೋರೂಮ್ಗೆ ಹೋಗ್ತಾ ಇದೀವಿ. ಸೊ ನಮ್ಮ ಮನೆಗೆ ಇನ್ನೊಬ್ರು ಮೆಂಬರ್ ಆಡ್ ಆಗ್ತಾ ಇದ್ದಾರೆ. ಅದೇನಂತ ಅಂದ್ರೆ ನಾವು ಕಾರ್ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ.
ಮದಿಸು
ಆರ್ಯ ಮಲ್ಕೊಂಡ?
ಓದಿಕೊಂಬಿಟ್ಟ.
ಎಲ್ಲಿ ತೋರ್ಸು? ಹ್ಮ್, ಫುಲ್ ನಿದ್ದೆ ಮಾಡ್ತವನು ಅವನು.
ನಿದ್ದೆ ಟೈಮ್ ಈಗ.
ಹ್ಮ್
ಈಗ ನಾಲ್ಕು ಗಂಟೆಗೆ ಮಲಗಬೇಕಾಗಿತ್ತು. ಮಲಗ್ಬಿಟ್ಟ ಓದಿ.
ಸೊ ಎಸ್, ಕಾರ್ ಯಾವುದು ಏನು ಅದೆಲ್ಲ ನಾನು ಆಮೇಲೆ ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ. ಸೊ ನವೀನ್ ಅಂತೂ ಫುಲ್ ಹ್ಯಾಪಿ ಆಗಿದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಕೋಪನೂ ಕೂಡ. ಕೋಪ ಏನಕ್ಕಂದ್ರೆ ನಾನು ಸ್ವಲ್ಪ ಲೇಟ್ ಮಾಡಿದೆ ಅಂತ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ, ಸಿಚುಯೇಷನ್ಸ್ ಆ ಥರ ಇತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು, ನಾನು ರೆಡಿ ಆಗೋದು ಕೂಡ ಲೇಟ್ ಆಯ್ತು. ಇವಾಗ ಶೋರೂಮಲ್ಲಿ ಇನ್ನೂ ಎಷ್ಟೊತ್ತಾಗುತ್ತೆ ನಾವು ರೀಚ್ ಆಗೋದು?
ಇನ್ನೂ ಕಾಲು ಗಂಟೆ ಮೇಲಾಗುತ್ತೆ.
ಇನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಆದ್ರೂ ಬೇಕು. ಅಥರ್ವ ಖುಷಿನಾ? ಈಗ ಏನಕ್ಕೆ ಹೋಗ್ತಾ ಇದೀವಿ ನಾವು?
Crysta.
Crysta ಹೇಳ್ಬಿಟ್ಟ ನೀನು. ಓಕೆ, ಇಷ್ಟನಾ ನಿಂಗೆ? ನಮ್ಮ ಅಥರ್ವಂಗೋಸ್ಕರ ತಗೋತಾರದು. ಅಥರ್ವಂಗೆ ಯಾವಾಗ್ಲೂ ಹೋಗ್ಬೇಕಾದ್ರೆ ಅಂದ್ರೆ ಅವನಿಗೆ ಗೊತ್ತಿರ್ಲಿಲ್ಲ, ಅವ್ರಪ್ಪ ಹೇಳ್ಕೊಟ್ಟಿರೋದು, ಕ್ರಿಸ್ಟಾ ನೋಡು ಮಗ್ನೆ, ಕ್ರಿಸ್ಟಾ ಕಾರ್ ತಗೊಬೇಕು ತಗೊಬೇಕು ಅಂತ ಅನ್ಬಿಟ್ಟು. ಸೊ ಫೈನಲಿ ಏನು ಡ್ರೀಮ್ ಕಮ್ ಟ್ರೂ ಅಂತ ಪ್ರತಿಯೊಬ್ಬ ಮನುಷ್ಯನ್ಗೂ ಒಂದೊಂದು ಆಸೆ ಇರುತ್ತೆ. ನಿಮ್ಮ ಹತ್ರ ಕಾರ್ ಇದೆಯಲ್ಲ ಅಂತ ನೀವು ಅನ್ಕೋತಿರ್ಬೋದು. ಹೌದು, ಕಾರ್ ನಾನ್ ಮದ್ವೆ ಆಗೋದಕ್ಕಿಂತ ಮುಂಚೆಯಿಂದ ಇದೆ ಕಾರು. ಈಗ ಇರೋವಂಥದ್ದು I twenty ಇರೋದು ನಮ್ಮ ಹತ್ರ. ಸೊ ಬಟ್ ನವೀನ್ಗೆ ಮುಂಚೆಯಿಂದನು, ಅವರು ಮದ್ವೆಗಿಂತ ಮುಂಚೆಯಿಂದನೂ ಅವ್ರಿಗೊಂದು ಆಸೆ ಇತ್ತು, ಇನೋವಾ ಕ್ರಿಸ್ಟಾ ತಗೊಬೇಕು ಅಂತ ಅನ್ಬಿಟ್ಟು. ಆ, ಹಾಗಾಗಿ ಕ್ರಿಸ್ಟಾ ಕಾರ್ ತಗೊಳ್ಳೇಬೇಕು. ಅದೇ ಯಾವ ತರ ಅಂತ ಅಂದ್ರೆ ಮನೇಲಿ ಒಬ್ರಿಗೆ ಏನಾದ್ರು ಕ್ರೇಜ್ ಬಂದ್ರೆ ಆ ಕ್ರೇಜ್ ಎಲ್ರಿಗೂ ಬಂದ್ಬಿಡುತ್ತೆ ಅಂತ ಹೇಳ್ತಾರಲ್ಲ, ನನ್ಗೂನು ಕೂಡ ಆ ಅವ್ರು ಹೇಳಿ ಹೇಳಿ. ಮತ್ತೆ ನಾವ್ ಇನೋವಾ ತಗೊಂಡಿದ್ವಿ ಮುಂಚೆ, ಯಾವಾಗ ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲ, ಹಾ ತಗೊಂಡಿದ್ವಿ.
ಟೂ ತೌಸಂಡ್ ಟ್ವೆಂಟಿ ಒನ್ ತೊಗೊಂಡು.
ಸೊ ಅದ್ರದ್ದು ಹೇಳ್ತೀನಿ, ಅದು ಸ್ಟೋರಿ ಎಲ್ಲ ನಾನು ವ್ಲಾಗ್ ಮಾಡ್ತೀನಿ ನಾನು. ಆ, ಈಗ ಕ್ರಿಸ್ಟಾ ತಗೋಬೇಕು ಅಂತ ಅನ್ಬಿಟ್ಟು ನನಗೂ ಅದು ತುಂಬಾ ದಿನದಿಂದ, ಬರೀ ನವೀನ್ ಆಸೆ ಅಂತ ಅಲ್ಲ, ಇಬ್ರದ್ದು ಕೂಡ. ಜೊತೆಗೆ ಇತ್ತೀಚೆಗೆ ನಮ್ಮ ಅಥರ್ವಂಗೂ ಕ್ರೇಜ್ ಬಂದ್ಬಿಟ್ಟಿದೆ ಇನೋವಾ ಕ್ರಿಸ್ಟಾ ಅಂತ ಅನ್ಕೊಂಡು. So yes, finally dream come true ಅಂತ ಹೇಳ್ಬೋದು. ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ರೀಚ್ ಆಗ್ತೀವಿ. ಇವತ್ತು ನಮ್ಮ ಮನೆಗೆ ಲಕ್ಷ್ಮಿ. ಆ ಯಾಕಂದ್ರೆ ಯಾವುದೇ ವಸ್ತು ಆದ್ರೂ ಅಷ್ಟೇ ಆ ಸಮಯದಲ್ಲಿ ಬರ್ಬೇಕು. ನಾವು ಪ್ರಯತ್ನ ಪಡ್ತಾ ಇದ್ವಿ ಅಷ್ಟು ವರ್ಷದಿಂದ. ಫೈನಲಿ ಇವತ್ತು ಆ ದಿನ ಬಂದಿದೆ. ಅಂಡ್ ಇವತ್ತು ಕಾರ್ ಡೆಲಿವರಿ ತಗೊಳೋದಕ್ಕೆ ಹೋಗ್ತಾ ಇದೀವಿ. ಸೊ ಅದಾದ್ಮೇಲೆ ಕಾರ್ ಯಾವ ತರ ಇದೆ, ಮತ್ತೆ ಅದ್ರದ್ದು ಫೀಚರ್ಸ್ ಇರ್ಬೋದು, ಮತ್ತೆ ಪ್ರೈಸ್ ಇರ್ಬೋದು, ಎಷ್ಟಾಯ್ತು ಏನು, ಆ ಕಂಪ್ಲೀಟ್ ಡೀಟೇಲ್ಸ್ ನ ನಾನು ಆಮೇಲೆ ಕೊಡ್ತೀನಿ. I mean ಎಷ್ಟು ಖುಷಿ ಆಗ್ತಾ ಇದೆ.
ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ.
ಹ್ಮ್
ಖುಷಿಗೆ ಇದೇ ಇಲ್ಲ, ಮಾತೇ ಇಲ್ಲ, ಅದೇ ಖುಷಿಗೆ ಪಾರನೇ ಇಲ್ಲ ಅಂತಾರೆ ನನಗೆ.
ಮಾತೇ ಬರ್ತಾ ಇಲ್ಲ ಅವರಿಗೆ. ಏನು ಹಾ ಹಾ.
ಹಾಂ so ನಮ್ಮಂತ Middle class ಅವ್ರಿಗೆ ಇಂಥದ್ದೆಲ್ಲ ಒಂದು ಪುಟ್ಟ ಪುಟ್ಟ ಆಸೆ, ಪುಟ್ಟ ಪುಟ್ಟದು ಅನ್ನೋದಕ್ಕಿಂತ ಇದು ಸ್ವಲ್ಪ ದೊಡ್ಡದೇನೆ, ಬಟ್ ಅದನ್ನ ಈಡೇರಿಸ್ಕೊಳ್ಳೋದಕ್ಕೆ ತುಂಬಾನೇ ಸ್ಟ್ರಗಲ್ ಮಾಡಿರ್ತೀವಿ.
So I am very excited. ಒಬ್ಬ ರಾಜಕಾರಣಿಗಳು ಓಡಾಡೋ ಕಾರ್ ತಗೊಳ್ಳುವಂಥದ್ದು ತಮಾಷೆ ಮಾತಲ್ಲ. ಅದರಲ್ಲೂ ಈಗ ಕಳೆದ ವರ್ಷ ತಾನೇ ಮನೆ ಕಟ್ಟಿ ಆ ಕಮಿಟ್ಮೆಂಟಲ್ಲಿ ಇರಬೇಕಾದ್ರೆ
ಅದಕ್ಕೆ ಮಮ್ಮಿ ಆರೆಂಜ್ ಕಾರ್ ಕೊಡ್ತಾನಂತ ನಂಗೆ.
ಇನ್ನೊಂದೇನೋ ಮಾಡೋಣ ಅಂತ ಅಂದ್ಬಿಟ್ಟು
ಝೀರೋಯಿಂದ ಲೈಫ್ ಶುರು ಮಾಡಿ
ಅದು ಕ್ಲೋಸ್ ಮಾಡಿ, ಇಲ್ಲ ಡಿಸ್ಟರ್ಬ್ ಅನ್ಸುತ್ತೆ.
ಸೆಕೆ ಆಗ್ತಾ ಇದೆ, ಎ ಸಿನೂ ಹಾಕಂಗಿಲ್ಲ, ಮಗ ಮಕ್ಳುಗಳಿಬ್ರು ಹುಷಾರಿಲ್ಲ ಅಂತ. ಸೊ <clears throat> ಸೆಕೆ.
ಇವತ್ತು ತುಂಬಾ ಮಳೆ ಬಂತು, ಅರ್ಧ ಲೇಟ್ ಆಗೋದಕ್ಕೆ ಅದು ಕೂಡ ರೀಸನ್ನು. ಎಷ್ಟು ಮಳೆ ಅಂತ ಅಂದ್ರೆ ಒಂಥರ ಫುಲ್ಲು ನಾನು ವೆಟ್ ಆಗ್ಬಿಟ್ಟಿದ್ದೆ, ನೆಂದೋಗ್ಬಿಟ್ಟಿದ್ದೆ ನಾನು, ಅಷ್ಟು ಮಟ್ಟಿಗೆ ಮಳೆ. ಹಾಗಾಗಿ ಸ್ವಲ್ಪ ರೆಡಿ ಆಗೋದು ಕೂಡ ಲೇಟ್ ಆಯ್ತು. ಓಕೆ, ನೋಡೋಣ, ನಾನು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಸ್ವಲ್ಪ ಅರ್ಜೆಂಟಾಗೇನೆ ಹೋಗ್ತಾ ಇದ್ದೀವಿ.
ಈಗ ನಾವು ಶೋರೂಮ್ ಹತ್ರ ಬಂದ್ವಿ, ಪ್ಯಾಲೇಸ್ ಟೊಯೋಟಾ. ಸೊ ಸ್ವಲ್ಪ ಹೇಳಿದ್ನಲ್ಲ ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಅವರು ಕೂಡ ವೆಯ್ಟ್ ಮಾಡ್ತಾಯಿದ್ರು. ಈಗ ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಲಾಸ್ಟ್ ನಾವು ಅಥರ್ವಂಗೆ ಒಂದು ಟೆನ್ ಮಂತ್ಸ್ ಇತ್ತು, ಆವಾಗ ಇನೋವಾ ತೊಗೊಂಡಿದ್ವಿ. ಆವಾಗಲೂ ಕೂಡ ಇಲ್ಲೇ ಇಲ್ಲಿಂದನೇ ತೊಗೊಂಡಿದ್ದು ನಾವು, ಡೆಲಿವರಿ ತೊಗೊಂಡಿದ್ದು. ಒಂಥರ ಖುಷಿ ಆಗ್ತಾಯಿದೆ, ಯಾರು ಖುಷಿ ಆಗಲ್ಲ ಮನೆಗೇನೋ ಒಂದು ಬರ್ತಾಯಿದೆ ಅಂದರೆ. ನಮ್ಮ ಆರ್ಯ ನೋಡಿ ಅವ್ನು ಫುಲ್ ಮಲ್ಕೊಂಬಿಟ್ಟಿದ್ದ, ಅವ್ನ ಕೂದಲೆಲ್ಲ ಹಂಗೆ ನಿಂತ್ಕೊಂಬಿಟ್ಟಿದ್ದೆ. ಅಂದರೆ ಜುಟ್ಟು ಹಾಕಿದ್ರೆ ಸ್ವಲ್ಪ ಅವನಿಗೆ ಅಲ್ಲಿ ಪೇನ್ ಆಗುತ್ತೇನೋ ಹೇಳ್ದಂಗೆ ಹಾಕಿದ್ರೆ ಅಂತ ಅನಿಸ್ತಿರುತ್ತೆ. ಬಟ್ ತುಂಬ ಹೇರ್ ಗ್ರೋತ್ ಆಗಿಬಿಟ್ಟಿದೆ.
ಊರಿಂದ ನಮ್ಮ ಮಾವ ಕೂಡ ಬಂದಿದ್ರು. ಈಗ ಆರ್ಯನ ಮಾತಾಡಿಸ್ತಾ ಇದ್ದಾರೆ. ಅವ್ರದ್ದು ಆ್ಯಕ್ಚುಲಿ ಫೋನ್ ಏನೋ ಬಿದ್ದೋಗ್ಬಿಡ್ತು ಅವನ ಜೊತೆ ಮಾತಾಡ್ತಾ. ಇಲ್ಲಿ ನಮ್ಮ ಅಥರ್ವಂಗಂತೂ ಖುಷಿನೋ ಖುಷಿ. ಅವ್ರಪ್ಪ ಅವನಿಗೆ ಹೇಳ್ಕೊಟ್ಬಿಟ್ಟು ಕ್ರಿಸ್ಟ ಕ್ರಿಸ್ಟ ಅಂತ ಇಟ್ಕೊಂಡ್ಬಿಟ್ಟಿದ್ದ. ಈಗ ಕಾರ್ ತೊಗೊತಾ ಇದೀವಿ, ಅಥವಾ ಯಾವುದಾದ್ರೂ ವೀಡಿಯೋ ನೋಡಿದ್ರೆ ಸಾಕು, ಮಮ್ಮಿ ನಾವು ಈ ಥರ ತಗೊಳ್ಳೋಣ ಅಂತ ಇದ್ದ. ಮಕ್ಕಳು ಖುಷಿ ನೋಡಿದ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು ಏನಂತಂದರೆ, ನಾವೇನಾದರೂ ಒಂದು ಮಾಡಿದಾಗ ನೋಡಿ, ಈಗ ಗೃಹ ಪ್ರವೇಶ ಮಾಡಿದ್ವಿ, ಅವಾಗ ಅವನಿಗೆ ಅದು ಆ ಮೂಮೆಂಟ್, ಮನೆಗೆ ಗೆಸ್ಟ್ ಎಲ್ಲ ಬಂದಾಗ ಅವನು ಓಡಾಡಿಕೊಂಡು ಎಂಜಾಯ್ ಮಾಡ್ದ. ಈಗಲೂ ಅಷ್ಟೇ ಅವನಿಗೆ ಗೊತ್ತಾಗ್ತಾ ಇದೆ. ಅವ್ನು ಮಗುವಾಗಿದ್ದಾಗ, ಅದೇ ಲಾಸ್ಟ್ ಟೆನ್ ಮಂತ್ಸ್ ಇದ್ದಾಗ ಅವ್ನಿಗೆ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಈಗ ಅವನು ಎಂಜಾಯ್ ಮಾಡ್ತಿದ್ದಾನೆ ಅಥರ್ವ, ಬಟ್ ಆರ್ಯಂಗೆ ಗೊತ್ತಾಗ್ತಿಲ್ಲ. ಫೈನಲಿ ಈಗ ಕಾರ್ ಡೆಲಿವರಿ ಇಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಿಂತಿದ್ದೀವಿ. ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಒಂದು ರೀಲ್ಸ್ ಮಾಡ್ಕೊಳ್ಳೋಣ ಅಂತ. ನಾನು ಇನ್ಸ್ಟಾ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಆ್ಯಕ್ಚುಲಿ ಇನ್ಸ್ಟಾಗೆ ಅಂತ ಮಾಡ್ಕೊಂಡಿರೋಂಥ ವೀಡಿಯೋ, ಅದಕ್ಕೆ ಸ್ವಲ್ಪ ಇಲ್ಲಿ ಫಿಲ್ಟ್ರೆಲ್ಲ ಹಾಕ್ಕೊಂಡಿದ್ದೀವಿ. ಚೆನ್ನಾಗಿತ್ತು, ಒಂಥರ ಖುಷಿ ಆಯಿತು. ಅದರಲ್ಲೂ ಸತೀಶ್ ಹಿರೇಗೌಡರು ಮಾಡಿದಾರಲ್ಲ, ಅದೇ ಒಂದು ವಾಯ್ಸ್ ಓವರಿಗೆ ನಾವು ವಿಡಿಯೋ ಕ್ಲಿಪ್ಪಿಂಗ್ನ ಹಾಕಿದ್ದು. ಅದು ಎಷ್ಟು ಅದರಲ್ಲಿರೋವಂಥ ಕೆಲವೊಂದು ಮಾತುಗಳು ನಮ್ಮ ಲೈಫ್ಗೂ ಹತ್ತಿರ ಆಗಿದೆ ಅಂತ ಅಂದರೆ, ನಾವು ಮನೆ ಗೃಹ ಪ್ರವೇಶದ ವಿಡಿಯೋನು ನಾನು ಅವರು ಏನು ರೀಲ್ ಮಾಡಿದಾರಲ್ಲ, ಅದೇ ವಾಯ್ಸ್ ಓವರಿಗೆ ನಾನು ರೀಲ್ ಮಾಡಿದ್ದು. ತುಂಬ ಚೆನ್ನಾಗಿ ರೀಚ್ ಆಯಿತು. ಜೊತೆಗೆ ಅದು ತುಂಬ ಚೆನ್ನಾಗಿ ನಮ್ಮ ಲೈಫ್ಗೂ ಅನ್ವಯ ಆಗಿತ್ತು. ಯಾವುದೇ ಒಂದು ಸಾಂಗ್ ಆಗಿರ್ಬೋದು ಅಥವಾ ಆ ವರ್ಡ್ಸ್ ಇರ್ಬೋದು, ಅವ್ರ ಮಾತುಗಳಿರ್ಬೋದು, ಅದು ನಮ್ಮ ಮನಸ್ಸಿಗೆ ಹತ್ತಿರ ಆದಾಗಲೇ ನಮಗೆ ಆ ಒಂದು ಆಡಿಯೋಗೆ ನಾವು ವಿಡಿಯೋ ಹಾಕಬೇಕು ಅಂತ ಅನ್ಸೋದು. ಅದೇ ಉದ್ದೇಶಕ್ಕೆ ನಾನು
ಅದೇ ಅಂದ್ಕೊಂಡಿದ್ದೆ ನಾನು ಫಸ್ಟ್ ನಾವು ಮನೆ ಕಟ್ಟಿದಾಗ, ಗೃಹ ಪ್ರವೇಶ ಮಾಡಿದಾಗ ಇದೇ ಒಂದು ವಾಯ್ಸ್ ಓವರ್ಗೆ ನಾನು ವೀಡಿಯೋ ಹಾಕಬೇಕಂತ ಹಾಗೆ ಆಗ್ತೆ. ನೆಕ್ಸ್ಟ್ ನಾವು ಮನೆಗೆ ಡೈನಿಂಗ್ ಟೇಬಲ್ಲು ಮತ್ತು ಇದೆಲ್ಲ ಸೋಫಾ ಎಲ್ಲ ತಂದ್ವಲ್ಲ, ಆವಾಗ ಅದಕ್ಕೂ ಒಂದು ಮಾಡಿದ್ದಾರೆ ವೀಡಿಯೋ. ಸೊ ಅದೇ ವಾಯ್ಸ್ ಓವರ್ಗೆ ನಾನು ನಮ್ಮ ಮನೆ ವೀಡಿಯೋ ಕೂಡ ಹಾಕ್ತೆ. ಹಾಗೆ ನಂದು ಇನ್ನೊಂದು ಕೊನೆ ಆಸೆ ಇತ್ತು, ಕಾರ್ ತೊಗೊಂಡಾಗ ಅವರು ಹೊಸ ಕಾರ್ ತೊಗೊಂಡಾಗ ಅವರು ಒಂದು ವೀಡಿಯೋ ಮಾಡಿದ್ದಾರೆ, ಅದೇ ಒಂದು ಮಾತುಗಳೇನಿದೆ ಅದಕ್ಕೇ ನಾನು ವೀಡಿಯೋ ಹಾಕಬೇಕು ಅಂತ. ಸೊ ಫೈನಲಿ ಅದು ಮೂರು ಕೂಡ ಆಯಿತು, ಖುಷಿ ಆಗ್ತಾ ಇದೆ, ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ನನಗಿಂತ ಹೆಚ್ಚಾಗಿ ನವೀನ್ ಅವ್ರಿಗೆ. ನವೀನ್ದಿದು ಬಹು ದೊಡ್ಡ ಕನಸು ಅಂತ ಹೇಳ್ಬೋದು. ಅದಕ್ಕಷ್ಟೇ ಸ್ಟ್ರಗಲ್ ಮಾಡಿದ್ದಾರೆ, ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ಯಾವುದಾದ್ರೂ ಒಂದು ಗುರಿ ಇಟ್ಕೊಂಡು ಅದನ್ನು ಸಾಧಿಸಬೇಕು ಅಂತ ಅಂದ್ಬಿಟ್ಟು ಹೊರಡ್ತೀವಿ ನೋಡಿ, ಅದರಿಂದ ಸಾಕಷ್ಟು ಪರಿಶ್ರಮ ಇರುತ್ತೆ. ಯಾವುದು ಕೂಡ ಈಸಿಯಾಗಿ ಸಿಗೋದಿಲ್ಲ. ಅದರಲ್ಲೂ ಗೊತ್ತಿಲ್ಲ ಬೇರೆಯವ್ರ ಲೈಫಲ್ಲಿ ಹೆಂಗೆ ಅಂತ. ನನ್ನ ಮತ್ತು ನವೀನ್ ಲೈಫಲ್ಲಂತೂ ಇಬ್ಬರೂ ವಿಷಯದಲ್ಲೂ ಅಷ್ಟೇ, ಏನೇ ಆಗಿರ್ಬೋದು ಅದು ನಮ್ಗೆ ಈಸಿಯಾಗಿ ಸಿಕ್ಕಿರೋ ಮಾತೇ ಇಲ್ಲ. ಪ್ರತಿಯೊಂದು ಕೂಡ ತುಂಬಾ ಒಂದು ಈಸಿಯಾಗಿ ಸಿಗೋದು ಕೂಡ ನಾವು ಸ್ವಲ್ಪ ಎಫರ್ಟ್ ಹಾಕಾದ್ಮೇಲೆ ಸಿಕ್ಕೋದು, ಹಾಗಾಗಿದೆ. ಸೊ ಕಾರೆಲ್ಲ ಡೆಲಿವರಿ ಇಸ್ಕೊಂಡ್ವಿ, ಒಂದು ರೌಂಡ್ ಹೋಗಿ ಬಂದ್ವಿ. ನಮ್ಮ ಮಾವ ಕೂಡ ನಮ್ಮ ಜೊತೆ ಬಂದಿದ್ದರು ಕಾರಲ್ಲಿ ಒಂದು ರೌಂಡ್ ಬಂದು ಅವರು ಹೊರಡ್ತೀನಿ ಅಂತ ಅಂದ್ಬಿಟ್ಟು ಹೊರಟ್ರು. ಖುಷಿ ಅಲ್ವಾ ಅವ್ರಿಗೂ, ಮಗ ಸೊಸೆ ಏನೋ ಒಂದು ತೊಗೊಂಡ್ರು, ಚೆನ್ನಾಗಿರಲಿ ಅಂತ, ಚೆನ್ನಾಗಿರಿ, ಇನ್ನೂ ದೊಡ್ಡ ದೊಡ್ಡ ಆಸೆಗಳೆಲ್ಲ ನಿಮ್ದು ಈಡೇರಲಿ ಅಂತ ಆಶೀರ್ವಾದ ಮಾಡಿ ಇನ್ನು ಹೀಗೆ ಊರಿಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವರು ಕೂಡ ಹೊರಟರು. ಈಗ ನಾವು ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡ್ಸೋಣ, ಗಣಪತಿ ದೇವಸ್ಥಾನ ಸಿದ್ಧಾರ್ಥ ಲೇಔಟ್, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನನ್ನ ಮಗನಿಗೂ ಫುಲ್ ಖುಷಿನೋ ಖುಷಿ, ಬಟ್ ಆರ್ಯಂಗೇನೋ ಗೊತ್ತಾಗ್ತಿಲ್ಲ. ಅವನಿಗೆ ಎಲ್ಲೋ ಇವತ್ತು ಹೊರಗಡೆ ಕರ್ಕೊಂಡು ಬಂದಿದ್ದಾರಲ್ಲ ಅನ್ನೋದೊಂಥರ ಅವನಿಗೊಂಥರ ಆಶ್ಚರ್ಯವಾಗಿ ನೋಡ್ತಾ ಇದ್ದ. ನನಗೂ ಅಷ್ಟೇ ತುಂಬಾ ಖುಷಿ ಇದೆ. ಈಗ ದೇವಸ್ಥಾನದ ಹತ್ರ ಅಮ್ಮ ಮತ್ತು ಶಿವು ಅವರು ಕೂಡ ನಮ್ದು ಇನ್ನೊಂದು I twenty car ಇದೆಯಲ್ಲ, ಆ ಕಾರ್ನ ತೊಗೊಂಡು ಬರ್ತಾ ಇದ್ದಾರೆ. ನಾವು ಈ ಕಾರಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಅವ್ರಿಗೂ ಹೇಳಿದ್ದೆ, ಅವ್ರದ್ದೇನೋ ಸಿಟಿಲಿ ಸ್ವಲ್ಪ ಲೇಟಾಗೋಯ್ತು ಅಂದ್ಬಿಟ್ಟು ದೇವಸ್ಥಾನದ ಹತ್ರನೇ ಡೈರೆಕ್ಟಾಗಿ ಬರ್ತೀವಿ ಅಂತ ಅಂದ್ಬಿಟ್ಟು ಅವರು ಬರ್ತಾ ಇದ್ದಾರೆ. ನಮ್ಮ ಆರ್ಯ ನೋಡಿ, ಅವನಿಗೆ ನಿದ್ರೆ ಬಂದ್ಬಿಟ್ಟಿತ್ತು, ನಿದ್ರೆ ಮಾಡ್ದ. ಈಗ ಎದ್ಬಿಟ್ಟು ಸುತ್ತ ನೋಡ್ತಾ ಇದ್ದಾನೆ, ಎಲ್ಲೋ ಕರ್ಕೊಂಡು ಹೋಗ್ತವ್ರಲ್ಲ ನನ್ನ ಅಂತ ಅಂದ್ಬಿಟ್ಟು ಅವ್ನ ಎಕ್ಸ್ಪ್ರೆಷನ್ನು. ಇವ್ನು ನೋಡಿದಾಗಂತೂ ಸುಮಾರು ಜನ ಹೇಳೋದು, ಇವನು ಹೆಣ್ಮಗು ಆಗಬೇಕಿತ್ತು, ಅಷ್ಟು ಮುದ್ದಾಗಿದ್ದಾನೆ ಅಂತ ಅಂದ್ಬಿಟ್ಟು. ದೇವ್ರು ನಿಶ್ಚಯ ಮಾಡಿರ್ತಾನಲ್ವ, ಯಾರಿಗೆ ಏನನ್ನ ಕೊಡಬೇಕು ಅಂತ ಅಂದ್ಬಿಟ್ಟು, ನಮ್ಮ ಲೈಫಲ್ಲಿ ಏನು ಬಂದರೆ ಒಳ್ಳೇದಾಗತ್ತೆ ಅಂತಲೂ ದೇವ್ರು ನಿಶ್ಚಯ ಮಾಡಿರ್ತಾನೆ. ಹಾಗಾಗಿ ಎಲ್ಲವೂ ಹಾಗೆ ಆಗ್ತಾ ಇದೆ. ಸೊ ಈಗ ಅಥರ್ವ ಒಳಗೆ ಹೋಗ್ತೀನಿ ಅಂತ ದೇವಸ್ಥಾನದ ಒಳಗಡೆ ಹೋಗಿದ್ದಾರೆ ನವೀನ್, ಕಾರ್ ಪೂಜೆ ಮಾಡಿಸೋದಕ್ಕೆ ಟಿಕೆಟ್ ತೊಗೊಂಡು ಬರಲಿಕ್ಕೆ ಅಂದ್ಬಿಟ್ಟು. ನಾನು ಆರ್ಯನ ಕರ್ಕೊಂಡು ನಿಂತಿದ್ದೆ. ನಮ್ಮಮ್ಮ ಶಿವು ಹಾಗೆ ಬರ್ತಾ ಪೂಜೆ ಸಾಮಾನು ತೊಗೊಬಂದ್ಬಿಡು ಅಂತ ಶಿವುಗೆ ಹೇಳ್ದೆ, ಅವನು ಕೂಡ ತರ್ತಾ ಇದ್ದಾನೆ. ಒಂಥರ ಖುಷಿಯಾಗಿತ್ತು, ಎಲ್ಲರೂ ಖುಷಿಪಟ್ಟರು. ಫ್ಯಾಮಿಲಿಯಲ್ಲಿ ಎಸ್ಪೆಷಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಮ್ಮ, ಇವ್ರುಗಳಿಗೆ ನಾವು ಯಾರು ಮೂರು ಜನದಲ್ಲಿ ಯಾರು ಏನೇ ತೊಗೊಂಡ್ರು ಕೂಡ, ಯಾರಿಗೇನೋ ಒಂದು ಒಳ್ಳೇದಾದರೂ ಕೂಡ ಎಲ್ಲರೂ ಖುಷಿ ಪಡ್ತೀವಿ. ನಾನು ಬಂದು ಇಲ್ಲಿ ಬೆಣ್ಣೆ ಅಲಂಕಾರ ಆಗಿತ್ತು ದೇವರಿಗೆ ನಮಸ್ಕಾರ ಮಾಡಿ ಈಗ ಪೂಜೆ ಮಾಡ್ಸೋಕ್ಕೆ ನವೀನ್ ಆಲ್ರೆಡಿ ಟಿಕೆಟ್ ಎಲ್ಲ ತೊಗೊಂಡಿದ್ರು. ನಾನೊಂದು ಪ್ರದಕ್ಷಿಣೆ ಬರೋಣ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ದೇವರ ಆಶೀರ್ವಾದ, ತಂದೆ ತಾಯಿಯ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಎಲ್ಲ ಒಳ್ಳೆಯದಾಗಿದೆ. ಸೊ ಫೈನಲಿ ಪೂಜೆ ಕೂಡ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಅಥರ್ವ ಅಂತೂ ಅವ್ರನ್ನೇ ನೋಡ್ತಾ ಇದ್ದ, ಏನೇನು ಮಾಡ್ತಾರೆ ನಮ್ಮ ಕಾರ್ಗೆ ಅಂತ ಅಂದ್ಬಿಟ್ಟು. ಯಾವುದಾದ್ರೂ ಒಂದು ವೀಡಿಯೋ ಬಂದರೆ, ಮಮ್ಮಿ ನಾವು ಹಿಂಗೆ ಮಾಡೋಣ, ಈ ಕಾರ್ ಏನಾದ್ರು ಯಾರಾದರೂ ಕಾರ್ ಡೆಲಿವರಿ ತೊಗೊಳ್ಳೋ ಅಂಥದ್ದು ಇನ್ನೊಂದು ಏನಾದ್ರು, ಮಮ್ಮಿ ನಾವು ಹಿಂಗೆ ಮಾಡೋಣ ಅಂತ ಹೇಳ್ತಾ ಇದ್ದ. ಇದು ಎಲ್ಲ ಏನಂತ ಅಂದರೆ ಒಂಥರ ತುಂಬ ದಿನಗಳಿಂದ ಗುರಿ ಇದ್ದರೂ ಕೂಡ ಒಂಥರ ಸಡನ್ನಾಗಿ ಯಾವ ಟೈಮಲ್ಲಿ ಬರಬೇಕು ಆ ಟೈಮಲ್ಲಿ ಬರುತ್ತೆ ಅಂತಾರಲ್ಲ, ಹಾಗೆ ಹಾಗೆ ಆಯಿತು. ಏನೇನೋ ಪ್ಲ್ಯಾನ್ ಮಾಡಿ ಏನೇನೋ ಆಗಿ ಫೈನಲಿ ಕ್ರಿಸ್ಟ ಬಂತು. ಈಗ ಪೂಜಾರಪ್ಪ ಎಲ್ಲ ನಿಂಬೆಹಣ್ಣು ಮತ್ತು ಅದನ್ನೆಲ್ಲ ರೆಡಿ ಮಾಡಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡು ಈಗ ಪೂಜೆ ಮಾಡ್ತಾ ಇದ್ದಾರೆ. ಬ್ಲೆಸ್ಡ್ ಅಂತ ಅನ್ನಿಸ್ತು, ತುಂಬ ಖುಷಿ ಆಯಿತು. ನಾನು ಆಗಲೇ ಹೇಳ್ದಾಗೆ ದಯವಿಟ್ಟು ನಿಮ್ಮೆಲ್ಲರೂ ಆಶೀರ್ವಾದ ಪ್ರೀತಿ ನಮ್ಮ ಮೇಲೆ ಹೀಗೇ ಇರಲಿ. ಇನ್ನೂ ಇಷ್ಟು ಚಿಕ್ಕ ವಯಸ್ಸಿಗೆ ನಾವು ಒಂದಷ್ಟು ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಕೊಂಡಿದ್ವಿ ಕಟ್ಕೊಂಡಿದ್ದೀವಿ. ಅದು ಒಂದೊಂದಾಗಿ ಆಗ್ತಾಯಿದೆ. ನಿಮ್ಮೆಲ್ಲರ ಲೈಫಲ್ಲೂ ಅಷ್ಟೇ, ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಆಸೆಗಳು ನಿಮ್ಮ ಲೈಫಲ್ಲಿ ಈಡೇರಲಿ. ಆದಷ್ಟು ಬೇಗ ನೀವು ಬಯಸಿದ್ದೆಲ್ಲ ನಿಮ್ಮೆಲ್ರಿಗೂ ಸಿಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಈಗ ಪೂಜೆ ಎಲ್ಲ ಆದಮೇಲೆ ಅಲ್ಲಿ ಗುರುಗಳ ಹತ್ರ ಆಶೀರ್ವಾದ ತೊಗೊತಾ ಇದ್ರು. ನಮ್ಮ ಅಥರ್ವನ್ನು ತೊಗೊಂಡ. ಈಗ ನಾನು ನಮಸ್ಕಾರ ಮಾಡಿಕೊಂಡು ಊಟಕ್ಕೆ ನಾವು ಇವತ್ತು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹೊರಗಡೆನೇ ಹೋಗಬೇಕು, ವೆಜ್ ಏನಾದರೂ ತಿನ್ಕೊಂಡು ಬರೋಣ ಅಂತ. ಈಗ ಫೋಟೋಸ್ ಹಾಗೆ ಫೋಟೋಸ್ ಗಾಡಿ ಮೂವ್ ಮಾಡಬೇಕು. ಗಾಡಿ ಮೂವ್ ಮಾಡಿಬಿಟ್ಟು ಮಾಡೋಕ್ಕಿಂತ ಮುಂಚೆ ಒಂದು ಗ್ರೂಪ್ ಫೋಟೋ ತೊಗೋಣ ಅಂತ ತೊಗೊಂಡ್ವಿ. ಆಮೇಲೆ ಕೇಕ್ ಕೂಡ ತೊಗೊಬಂದಿದ್ರು. ಕೇಕೆಲ್ಲ ಕಟ್ ಮಾಡಿದ್ವಿ. ಅದೊಂದು ಸ್ವೀಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಒಂದು ರೌಂಡ್ ಬಂದಮೇಲೆ ಎಲ್ಲ ಸೇರಿಕೊಂಡು ಕೇಕ್ ಕಟ್ ಮಾಡಿ ಕೇಕೆಲ್ಲ ತಿನ್ನಿಸಿ ಚೆನ್ನಾಗಿತ್ತು. ಡೇ ವಾಸ್ ಗುಡ್ ಅಂತ ಹೇಳ್ಬೋದು. ನಮ್ಮ ಆರ್ಯನೂ ಅಷ್ಟು ಸುಮ್ಮನೆ ಇದ್ದ ಅವನು. ಅವನೇನು ಅಂದರೆ ಅವ್ನು ಏನು ಮಾಡ್ತಾನೆ ಅಂದರೆ ಎತ್ಕೊಂಡಿರಬೇಕು, ಅವಾಗ ಅವನಿಗೆ ಸಮಾಧಾನ. ಕೂದಲೆಲ್ಲ ಮುಂದೆ ಬಂದ್ಬಿಟ್ಟೈತೆ ಅವನಿಗೆ. ನಾನೊಂದು ಜುಟ್ಟು ಹಾಕೋಣ ಅಂತ ಹೇಳಿದ್ರೆ ಇವರು ಒಂದು ಸ್ವಲ್ಪ ಟೈಟ್ ಆಗುತ್ತಲ್ಲ ನತ್ತಿ ಹತ್ರ ಬೇಡ ಅಂತ ಅಂತಾಯಿದ್ರು. ಬಟ್ ಇಲ್ಲ, ಜುಟ್ಟು ಹಾಕಲೇಬೇಕು, ಮುಡಿ ಕೊಟ್ಬಿಡೋಣ ಅಂತ ಅನ್ಕೋತಾ ಇದ್ದೀವಿ ನೈನ್ ಮಂತ್ಸಿಗೆ. ಮಕ್ಕಳಿಗೆ ಕಣ್ಣತ್ರ ಕೂದಲು ಬೀಳಬಾರ್ದು, ಹುಷಾರು ತಪ್ತಾರೆ ಅಂತೆಲ್ಲ ಹೇಳ್ತಾರೆ. ಅವನಿಗೊಂದು ಸ್ವಲ್ಪ ಸ್ವೀಟ್ ಆಗಲಿ ಬಾಯಿ ಅಂತ ಅಂದ್ಬಿಟ್ಟು ಸ್ವಲ್ಪ ಒಂಚೂರು ಹಾಗೆ ನೆಕ್ಸ್ದೆ ಅಷ್ಟೇ ಕೇಕ್ನ. ಈಗ ನಮ್ಮಮ್ಮನ ಪ್ರಪಂಚದಲ್ಲಿ ಇಡೀ ಜಗತ್ತಲ್ಲಿ ಮಕ್ಕಳು ಬೆಳವಣಿಗೆನ ನೋಡಿದಾಗ ತಾಯಿಗಾಗೋಷ್ಟು ಖುಷಿ ಮತ್ತಾರಿಗೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮಮ್ಮ ಅಂತೂ
ದೇವರು ಒಂದೇ, ಅವರು ಒಂದೇ. ನಾವು ಮೂರು ಜನ ಮಕ್ಕಳಲ್ಲಿ ಯಾರು ಏನೇ ಬೆಳವಣಿಗೆ ಆದರೂ ಕೂಡ ನಾನು ಹೇಳ್ತೀನಲ್ಲ, ನಮ್ಮ ಅಮ್ಮನಕ್ಕಿಂತ ಹೆಚ್ಚು ಖುಷಿ ಪಡೋವಂಥ ವ್ಯಕ್ತಿ ಈ ಜಗತ್ತಲ್ಲೇ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಜೀವನನೇ ಮಕ್ಳಿಗೋಸ್ಕರ ಇಟ್ಬಿಟ್ಟಿದ್ದಾರೆ. ಆ್ಯಂಡ್ ಆ ಋಣನ ತೀರ್ಸೋದಕ್ಕಾಗಲ್ಲ. ನಾವು ಉಡುಪಿ ಪ್ಯಾಲೇಸಿಗೆ ಬಂದ್ವಿ. ಈಗ ಊಟ ಆರ್ಡರ್ ಮಾಡಲಿಕ್ಕೆ ಏನೇನು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಾರೆ. ಸೊ ಯಾರಿಗೇನೇನು ಬೇಕು ಆರ್ಡರ್ ಮಾಡಿಕೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ರೋಟಿ, ಮಶ್ರೂಮ್ ಗ್ರೇವಿ ಮತ್ತು fried rice, mushroom fried rice, veg fried rice. Actually ನಾನು ವೆಜ್ ಬಿರಿಯಾನಿ ಅಂತ ಆರ್ಡರ್ ಮಾಡಿಬಿಟ್ಟೆ. ನಂಗೆ ಟೇಸ್ಟ್ ಇಷ್ಟನೇ ಆಗಲಿಲ್ಲ. ಬೇರೆ ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ವೆಜ್ ಬಿರಿಯಾನಿ ಲಾಸ್ಟ್ ಟೈಮ್ ಹೀಗೆ ಆರ್ಡರ್ ಮಾಡಿ ಅದು ಚೆನ್ನಾಗಿರಲಿಲ್ಲ. ನಮ್ಮ ಅಕ್ಕ ಆರ್ಡರ್ ಮಾಡಬೇಕಾದ್ರೇ ಹೇಳಿದ್ಲು, ಬಟ್ ನಾನು ಕೇಳಲಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ವ್ಲಾಗ್. Thank you.